ಯಾವುದು ಶೀಘ್ರ ಪರಿಹಾರವನ್ನು ನೀಡುತ್ತೆ ಅದರ ಹಿಂದಿನ ಅಂಶಗಳನ್ನು ನೋಡಬೇಕು, ಮುಂದಿನ ಫಲಗಳನ್ನು ಕೂಡ ನೀವು ನೋಡಬೇಕಾಗತ್ತೆ. ಇಲ್ಲದಿದ್ದರೆ ಅದು ದೀರ್ಘವಾದಂಥ ನೋವಿಗೆ ಬಾಧೆಗೆ ಒಳಪಡಿಸ್ತಕ್ಕಂಥದ್ದಿರುತ್ತೆ. ಕ್ಷಿಪ್ರಗತಿಯಲ್ಲಿ ಪರಿಹಾರ ಆಗ್ತಕ್ಕಂಥವು ಭಗವಂತನ ಸ್ಮರಣೆ, ಜಪ, ತಪ, ಉಪವಾಸ, ವ್ರತ, ದಾನ ಧರ್ಮಾದಿಗಳ ಮೂಲಕ ಮಾಡಿದಂಥ ಕಾರ್ಯಗಳು ಫಲಕಾರಿಯಾಗ್ತವೆ. ಅದರ ಹೊರತಾಗಿ ಬೇರೆ ಕಾರ್ಯಗಳನ್ನು ಮಾಡಿದ ತಾಂತ್ರಿಕ ವಿಭಾಗದ ಮೂಲಕ, ಮಂತ್ರದ ಮೂಲಕ, ಮಾಂತ್ರಿಕರ ಮೂಲಕ, ತಂತ್ರದವರು ಬೇರೆ ಇರ್ತಾರೆ, ಮಂತ್ರದವರು ಬೇರೆ ಇರ್ತಾರೆ. ಕೆಲವರು ಮಂತ್ರ ಸಿದ್ಧಿ ಮಾಡ್ಕೊಂಡಿರ್ತಾರೆ, ಕೆಲವರು ತಂತ್ರ ಸಿದ್ಧಿ ಮಾಡ್ಕೊಂಡಿರ್ತಾರೆ, ಕೆಲವರು ಯಂತ್ರ ಸಿದ್ಧಿ ಮಾಡ್ಕೊಂಡಿರ್ತಾರೆ, ಕೆಲವರು ದೈತ್ಯ ಶಕ್ತಿ ಸಿದ್ಧಿ ಮಾಡ್ಕೊಂಡಿರ್ತಾರೆ, ಕೆಲವರು ದುಷ್ಟಶಕ್ತಿ ಸಿದ್ಧಿ ಮಾಡ್ಕೊಂಡು, ಬೇರೆ ಬೇರೆ ಏನೇನೋ ಶಕ್ತಿ ಸಿದ್ಧಿ ಮಾಡ್ಕೊಂಡಿರ್ತಾರೆ. ಯಾವುದು ಸಾರ್ವಜನಿಕವಾಗಿ ಸಮ್ಮತವಲ್ಲ, ಯಾವುದು ಮನುಜೀವಿಗಳಿಗೆ ಸಮ್ಮತವಲ್ಲ, ಯಾವುದು ಧಾರ್ಮಿಕ ಆಚರಣೆಗಳಿಗೆ ಸಮ್ಮತವಲ್ಲ, ಯಾವುದು ಮನುಷ್ಯನ ಹಿತದೃಷ್ಟಿಯಿಂದ ಸಮ್ಮತವಲ್ಲ, ಅಂತಹ ಯಾವ ಮಾರ್ಗದಲ್ಲೂ ಕೂಡ ಪರಿಹಾರವನ್ನು ಮಾಡ್ಕೋಬಾರ್ದು. ಬದಲಿಗೆ ಭಗವಂತನಲ್ಲಿ ಶರಣಾಗತಿ ಆದರೆ ಸಮಸ್ಯೆ ಪರಿಹಾರ ಆಗದಿರ್ತಕ್ಕಂಥದ್ದು ಒಂದು ವಿಷಯನೂ ಇಲ್ಲ. ಭಗವಂತನ ಕ್ಷೇತ್ರದಲ್ಲಿ ಮಿಗಿಲಾಗಿ ಮಿಗಿಲಾಗಿ ಅಂಶಗಳಿದ್ದ ಯಾವ ಸಮಸ್ಯೆನೂ ಪರಿಹಾರ ಆಗೋದಿಲ್ಲ ಅಂತಿಲ್ಲ. ನಿಮಗೊಂದು ವಿಷಯ ಹೇಳ್ತೇನೆ, ಅದು ಚಿಕ್ಕ ದೇವಸ್ಥಾನ ಆಗಿರಲಿ, ದೊಡ್ಡ ದೇವಸ್ಥಾನ ಆಗಿರಲಿ, ಆ ದೇವರಿಗೆ ಸಾತ್ವಿಕ ಪೂಜೆ ವಾರಕ್ಕೊಂದೇ ಸಾರಿ ನಡೀತಾ ಇರಲಿ. ಯಾವುದೇ ಹಳ್ಳಿಗಳಲ್ಲಾಗಿರಲಿ, ಬೆಟ್ಟ ಪ್ರದೇಶಗಳಲ್ಲಾಗಿರಲಿ, ಪರ್ವತ ಶ್ರೇಣಿಗಳಲ್ಲಾಗಿರಲಿ, ಅಥವಾ ಯಾವುದೋ ಒಂದು ಬಂಡೆ ಕ್ಷೇತ್ರಗಳಲ್ಲಾಗಿರಲಿ, ಅಥವಾ ಯಾವುದೋ ಒಂದು ಮರಳು ಕ್ಷೇತ್ರಗಳಾಗಿರಲಿ, ಅಥವಾ ಮಲೆನಾಡು ಕ್ಷೇತ್ರಗಳಲ್ಲಾಗಿರಲಿ, ಅಲ್ಲಿ ದೈವ ನಿಲ್ಲಿಸಿ ನಿತ್ಯ ಪೂಜೆ ನಡೆಯುತ್ತಿದ್ದರು, ವಾರಕ್ಕೊಂದು ಸಾರಿ ಪೂಜೆ ನಡೆಯುತ್ತಿದ್ದರು, ಅಥವಾ ವರ್ಷಕ್ಕೊಮ್ಮೆ ಪೂಜೆ ನಡೀತಾ ಇದ್ದರು, ಅಲ್ಲಿ ಸಾತ್ವಿಕ ಪೂಜೆಯಾದರೆ ಅದೇ ದೇವರಲ್ಲಿ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತಾ. ನೀವು ಬರೆದಿಟ್ಕೊಳ್ಬೇಕಾ, ನೀವು ನಿಷ್ಠೆಯಿಂದ ಇದ್ದರೆ. ಇಲ್ಲಿ ಗಮನಿಸಿ, ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅವ್ರು ಕಾರ್ಯ ಮಾಡ್ಲಿಕ್ಕೆ ಅಲ್ಲಿಗೆ ಬಂದಿರ್ತಾರೆ, ಹೌದು ಹೌದು, ಆದರೆ ಅವರ ಶಕ್ತಿ ಸೀಮಿತವಾಗಿರುತ್ತೆ. ಆದರೆ ಯಾರಲ್ಲಿ ಅಸೀಮಿತ ಶಕ್ತಿ ಇದೆ ಅವರಲ್ಲಿ ಅವರೇ ಪ್ರಾರ್ಥನೆ ಮಾಡ್ಕೋತಾರೆ, ಇಲ್ಲ ಆ ಜೀವನ ಕಳಿಸ್ತಾರೆ, ನೋಡಿ ನೀನಲ್ಲೋಗಿ ಶರಣ ಆಗಂತ. ಈ ರೀತಿ ಪ್ರತಿಯೊಂದು ಸಮಸ್ಯೆ ಬಗೆಹರಿತಾವೆ. ಯಾವುದು ವಾಮ ಮಾರ್ಗ ಹಿಡಿಬೇಡಿ, ಹಾನಿಕಾರಕ ಮಾರ್ಗಗಳಿಗೆ ಹೋಗಬೇಡಿ, ಅದರಿಂದ ನೋವಾಗುತ್ತೆ, ನಿಮಗೆ ನೋವಾಗುತ್ತೆ, ಮಕ್ಳಿಗೆ ನೋವಾಗುತ್ತೆ, ಮೊಮ್ಮಕ್ಳಿಗೆ ನೋವಾಗುತ್ತೆ, ನಿಮ್ಮ ಆಸ್ತಿಗೆ ನೋವಾಗುತ್ತೆ, ನಿಮ್ಮ ಹೆಸರು ಕೀರ್ತಿಗೆ ನೋವಾಗುತ್ತೆ, ನಿಮ್ಮ ಪ್ರತಿಷ್ಠೆಗೆ ನೋವಾಗುತ್ತೆ, ನಿಮ್ಮ ಶ್ರಮಕ್ಕೆ ಹಾನಿಯಾಗ್ಬಿಡುತ್ತೆ, ನಿಮ್ಮ ಪೂರ್ವಜರು ನೊಂದ್ಕೋತಾರೆ. ಅವ್ರು ಒಳ್ಳೇದಾಗಿ ಏನಾದ್ರು ಬದುಕಿ ಏನಾದ್ರು ಸ್ವಲ್ಪ ಚಿಕ್ಕ ಪುಟ್ಟ ತಪ್ಪುಗಳಲ್ಲಿ ಉಳ್ಕೊಂಡಿದ್ರೆ ನೋಡಿದ್ರೆ, ನಾವು ಎಷ್ಟು ಕಷ್ಟಪಟ್ಟು ಮಾಡ್ಕೊಂಡು ಬಂದು ನಮ್ಮ ಮಕ್ಕಳು ಮೊಮ್ಮಕ್ಳು ಇಂಥ ಕೆಲಸ ಮಾಡ್ತಿದ್ದಾವಲ್ಲ ಅಂತ ನೊಂದ್ಕೋತಾರೆ. ಅಲ್ಲಿ ಬಾಧೆ ಇರುತ್ತೆ, ನಿಮ್ಗಿಂತ ಜಾಸ್ತಿ ನೋವು ಪಟ್ಕೋತಾ ಇರ್ತಾರೆ. ಆಗ ನಿಮಗೆ ಉದ್ಧಾರ ಆಗೋದಿಲ್ಲ, ನಿಮ್ಗೆ ಒಳ್ಳೇದಾಗೋದಿಲ್ಲ.
ಹಾಗಾಗಿ ವಾಮ ಮಾರ್ಗಗಳನ್ನು ಹಿಡಿಬೇಡಿ ಪರಿಹಾರಕ್ಕೋಸ್ಕರ. ಸ್ವಲ್ಪ ನಿಧಾನವೇ ಆಗಲಿ. ನೀವೇನು ದೇಹ ಪರಿವರ್ತನೆ ಮಾಡ್ಕೊಂಡ್ರೆ ಸತ್ತೋಗೋದಿಲ್ಲ. ಒಳ್ಳೇದಾಗಿದ್ರೆ ನೀವು ದೇಹ ಇದ್ರೂ ಇರ್ತೀರಿ, ದೇಹ ಇಲ್ಲ ಅಂದ್ರೂ ಇರ್ತೀರಿ. ನೀವು ಶಾಶ್ವತ. ಅವಸರ ಮಾಡ್ಕೊಂಡು ಏನೇನೋ ಮಾಡ್ಕೋಬೇಡಿ. ಹಾಗಾಗಿ ನಿಧಾನವೇ ಪ್ರಧಾನ. ಧಾರ್ಮಿಕ ಆಚರಣೆಗಳನ್ನು ಮಾಡ್ಕೊಳ್ಳಿ, ಭಗವಂತನಲ್ಲಿ ಶರಣಾಗತರಾಗಿ. ಅಲ್ಲಿ ಪರಿಹಾರ ಆಗದೆ ಇರ್ತಕ್ಕಂಥ ಎಂಥ ಸಮಸ್ಯೆನೂ ಇಲ್ಲ, ಎಲ್ಲ ಪರಿಹಾರ ಆಗ್ತದೆ. ಯಾವುದೇ ದೇವ್ರ ಹತ್ರ ಸಾತ್ವಿಕ ಪೂಜೆ, ಎಲ್ಲಿ ಪ್ರಾಣಿ ಬಲಿ ಕೊಡಬಾರ್ದು, ಪಕ್ಷಿ ಬಲಿ ಕೊಡಬಾರ್ದು, ಕೆಲವರು ನರ ಬಲಿ ಅದಿದೆ ಅಂತಂತ್ರ ಇದು ಮಾಡ್ತಾರೆ. ಅದೆಲ್ಲ ಅವೆಲ್ಲ ದೊಡ್ಡ ಘೋರ ಆತ್ಮಗಳು. ಯಾರು ಕರ್ಮಗಳನ್ನು ಶುದ್ಧ ಮಾಡ್ಕೊಂಡಿದ್ದಾರೆ, ಅವ್ರು ಬೇರೆ ದಾರಿ ಕಂಡಿಲ್ಲ, ಅವ್ರ ಬುದ್ಧಿ ತಿಳುವಳಿಕೆಗೆ ಆ ಸಮಯಕ್ಕೆ ಏನ್ ಬಂತು ಅಂಥದ್ದೇನು ಕಾರ್ಯ ಮಾಡ್ಕೊಂಡಿದ್ದಾರೆ, ಅವರೇ ಇದನ್ನೆಲ್ಲ ಮಾಡೋದು. ದೇವರನ್ನ ಪೂಜಿಸೋದಕ್ಕೆ ಅವ್ರಿಗೆ ಅಧಿಕಾರ ಇಲ್ವಾ? ಈಗ ಯಾರು ಮನುಷ್ಯರಿದ್ದಾರೆ ಅವ್ರು ಸತ್ತೋಗ್ತಾರೆ, ಅವ್ರನ್ನ ಹಂಗೆ ಬಿಟ್ಬಿಡೋಣ ಅಲ್ವಾ? ಅವರು ದೇಹದಲ್ಲಿ ಆತ್ಮ ಇದೆ, ಅದು ಭಗವಂತನ ಸಂತಾನ. ದೇಹ ಇರೋರು, ದೇಹ ಇಲ್ದಿದ್ದವ್ರು. ಹಾಗಾಗಿ ದೇಹ ಇಲ್ಲದೆ ಇದ್ದವರು ಈ ಮಾಂಸಾಹಾರ ತಿನ್ನೋದಕ್ಕೆ ಮಾಡೋದಕ್ಕೂ ದೇವ್ರನ್ನ ಪೂಜೆ ಮಾಡ್ತಾರೆ. ಆಗ ಜೀವಗಳನ್ನ ಕೊಡ್ತಾರಂಗೆ ಅವರು ಅದನ್ನ ಇದು ಮಾಡಿಸ್ತಾರೆ ಮನುಷ್ಯ ಮೂಲಕ. ಹಾಗಾಗಿ ಮಾಡಬೇಡಿ. ಹಿಂದಿನ ಕಾಲದಲ್ಲಿ ಏನೋ ಒಂದು ಆಚರಣೆ ಗೊತ್ತಿತ್ತೋ ಗೊತ್ತಿರ್ಲೋ ಏನೋ ಒಂದು ಮಾಡ್ಕೊಂಡು ಬಂದಿರ್ತಾರೆ. ಹಾಗಾಗಿ ಎಲ್ಲಿ ಸಾತ್ವಿಕ ಪೂಜೆ ನಡೆಯುತ್ತೆ ಅಲ್ಲಿ ನೀವು ಅವಶ್ಯವಾಗಿ ಶರಣಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡಿ. ನೀವು ಈ ಆಹಾರ ತಿಂತಕ್ಕಂಥವ್ರು ಅಷ್ಟೇ, ಮಾಂಸಾಹಾರ ತಿನ್ನೋರು ಅಷ್ಟೇ, ಸಾತ್ವಿಕ ಪೂಜೆ ಮಾಡೋತ್ರನೇ ನೀವು ಶರಣಾಗಿ. ನೀವೇ ಗಮನಿಸಿ, ಸ್ವಲ್ಪ ಆಲೋಚನೆಯನ್ನು ಮಾಡಿ. ನಿಮ್ಮ ಕೈಗೆ ಯಾರಾದರೂ ಒಂದು ಬ್ಲೇಡಲ್ಲಿ ಕುಯ್ದ್ರೆ ನೀವು ಸಿಸ್ಕೋತೀರಾ? ನಿಮ್ಗೆ ಆಗದಿದ್ರೂ ಬಿಟ್ಟಾಯ್ತು, ಹಾಗೆ ಇನ್ನೊಂದು ಜೀವಕ್ಕೂ ನೋವಾಗುತ್ತೆ. ಹಾಗಾಗಿ ಅದರಲ್ಲಿ ಪರಿಹಾರ ಲಭ್ಯ ಆಗೋದಿಲ್ಲ. ಅಂಥದ್ದೆಲ್ಲ ಕಾರ್ಯಗಳೆಲ್ಲ ಏನು ನಡೀತಾ ಇದ್ದಾವೆ ಅದರಿಂದ ಪಿತೂರಿ ಇರ್ತಾವೆ, ಆತ್ಮಗಳು ಪಿತೂರಿ ಇರ್ತಾವೆ. ಒಳ್ಳೆ ಮನುಷ್ಯನು ಕೂಡ ಹಿಂಗೆ ಸಿಗಕ್ಕೂ ಸಿಕ್ಸಾಕ, ನಮ್ಮ ಮನೆಯಲ್ಲೆಲ್ಲ ನಮ್ಮ ಪೂರ್ವಜರೆಲ್ಲ ನಡ್ಕೊಂಡು ಬಂದಿದ್ರು, ಅವ್ರು ಏನು ಶಾಸ್ತ್ರ ಓದಿದ್ ಮಾಡೋಕೆ ಹೋಗಿದ್ರು, ಯಾವಾಗ ತಿಳಿದಿತ್ತು ಅವ್ರಿಗೆ, ಎಲ್ಲಿ ಗೊತ್ತಿತ್ತೋ ಇಲ್ವೋ ಯಾರಿಗೆ ಗೊತ್ತು. ಗೊತ್ತಿದ್ದಾಗ ಬದಲಾಗ್ಬೇಕು, ಗೊತ್ತಿಲ್ಲದೆ ಇದ್ದಾಗ ಆ ತಪ್ಪು ಭಗವಂತನ ಕ್ಷಮೆ ಇದೆ, ಗೊತ್ತಿದ್ದಾಗ ಬದಲಾಗ್ಬೇಕು. ಸಾತ್ವಿಕ ಪೂಜೆಯಲ್ಲಿ ನಡೀತಾ ಇರುತ್ತೆ, ಅಲ್ಲಿ ಅವಶ್ಯವಾಗಿ ಶರಣಾಗಿ ಪ್ರತಿಯೊಂದು ಸಮಸ್ಯೆ ನಿವಾರಣೆ ಆಗುತ್ತೆ. ಆದ್ರೆ ವಾಮ ಮಾರ್ಗದಲ್ಲಿ ಮಾಡಿದಂಥ ತಾತ್ಕಾಲಿಕ ಪರಿಹಾರಗಳು ನಿಮ್ಗೆ ಎಂಥದ್ದಾಗಿರೋದು ಇಷ್ಟ ಅಂತ ಕೆಲವರಿಗೆ ಜಾಬ್ ಸಿಗುತ್ತೆ, ಕೆಲವರು ಮಕ್ಕಳು ಫಸ್ಟ್ ರ್ಯಾಂಕ್ ಓದ್ತಾರೆ, ಕೆಲವ್ರ ಮನೇಲಿ ಮಕ್ಕಳೇ ಆಗ್ತವೆ, ಕೆಲವ್ರ ಮನೇಲಿ ಮದುವೆ ಆಗ್ತಾರೆ. ಇದೆಲ್ಲ ಮಾಡ್ತಾವೆ, ಅವ್ರವ್ರ ಗುಂಪಿನಲ್ಲಿ ಇರ್ತಕ್ಕಂಥವ್ರನ್ನೇ ತಂದು ಸೇರಿಸ್ತಾವೆ. ಯಾರೋ ಮಾಟ ಮಂತ್ರದ ಮೊರೆ ಹೋಗಿ ನನಗೆ ಮದುವೆ ಆಗ್ಬೇಕು ಅಂತ ಹೋಗಿರ್ತಾರೆ. ಮಾಟ ಮಂತ್ರ ಯಾರ ಮನೇಲಿ ಮಾಡ್ತಾರೆ, ಅವ್ರ ಮನೇಲಿ ಹೆಣ್ಮಕ್ಳೇ ಇರ್ತಾರೆ, ಗಂಡು ಮಕ್ಳೇ ಇರ್ತಾರೆ, ಅವ್ರನ್ನೇ ಇದು ಕೊಟ್ಟಿರ್ತಾರೆ, ಅವ್ರ ಮನೆಗೆ ಸೇರಿಸಿರ್ತಾರೆ. ವಾಮಾಚಾರಿಗಳ ಹತ್ರಕ್ಕೆ ಹೋದ್ರೆ, ತಾಂತ್ರಿಕರ ಹತ್ರಕ್ಕೆ ಹೋದ್ರೆ ಅವರೇ ಕುಟುಂಬ ಸೇರ್ತಾರೆ. ಹಾಗಾದ್ರೆ ಕರ್ಮಫಲ ಏನು ನಡೆಯೋದಿಲ್ವಾ? ನಡೆಯುತ್ತೆ. ಆ ಥರ ಇದ್ದವ್ರೆ ಅಂತ ಜಾಗಕ್ಕೆ ಹೋಗೋದು.
ಜೊತೆಗೆ ಆಗಾಮಿ ಕರ್ಮಗಳು ಇರ್ತವೆ. ಏನು ಸೃಷ್ಟಿ ಇವತ್ತಿಗೆ ಮುಗೀತಾ, ಮುಂದಕ್ಕೆ ನಡೆಯೋದಿಲ್ವಾ, ಅಲ್ಲಿಗೇನು ಕರ್ಮಫಲ ಬೇಡವಾ? ಅದಕ್ಕೋಸ್ಕರ ಈಗಲೂ ಕೂಡ ಅಷ್ಟು ನಡೀತಾ ಇರ್ತಾವೆ. ಮತ್ತೆ ಇದೊಂದು 50, ಅದೊಂದು 50, ಹಳೇದೊಂದು 50, ಹೊಸದೊಂದು 50 ನಡೀತಾ ಇರ್ತವೆ ಕೆಲವರಲ್ಲಿ. ಇನ್ನು ಕೆಲವರಲ್ಲಿ ಪ್ರತಿಶತ ಜಾಸ್ತಿ ಇರ್ತವೆ. ಹೀಗೆ ಯಾವುದು ತಾತ್ಕಾಲಿಕ ಪರಿಹಾರದ ವಾಮ ಮಾರ್ಗದಲ್ಲಿ, ಹಾನಿಕಾರಕ ಮಾರ್ಗದಲ್ಲಿ ಅದೆಂದೂ ಶುದ್ಧ ಪರಿಹಾರವನ್ನು ನೀಡೋದಿಲ್ಲ, ಶಾಶ್ವತ ಪರಿಹಾರ ನೀಡೋದಿಲ್ಲ. ಜೀವವನ್ನು ಬಂಧಿಸುತ್ತೆ. ಅಂದರೆ ಕಷ್ಟಕಾರ್ಪಣ್ಯಗಳಿಗೆ ಒಳಪಡಿಸ್ಲಿಕ್ಕೆ. ಯಾಕೆಂತಂದ್ರೆ ತಪ್ಪು ಮಾಡಿದವ್ರನ್ನ ಕೂಡ ನೋಡಿ ಜೈಲಿಗೆ ಹಾಕ್ತಾರೆ, ಮನುಷ್ಯ ವರ್ಗದಲ್ಲೂ ಕೂಡ ಅವರನ್ನು ಬಂಧನದಲ್ಲಿ ಇಡ್ತಾರೆ, ಸ್ವತಂತ್ರವಾಗಿ ಇಡೋದಿಲ್ಲ. ಹಾಗೆ ಜೀವಗಳು ಕೂಡ ತಪ್ಪು ಮಾಡ್ತಕ್ಕಂಥ ಜೀವಗಳು ಕಾನೂನಿನಿಂದ ಕಣ್ಣಿಂದ ತಪ್ಪಿಸ್ಕೋಬೋದು, ಸ್ಟೇಷನ್ನಿಂದ FIR ಆಗದಂತೆ ತಪ್ಪಿಸ್ಕೋಬೋದು, ಕೋರ್ಟಲ್ಲಿ ಶಿಕ್ಷೆ ಆಗದಂತೆ ತಪ್ಪಿಸ್ಕೋಬೋದು. ಆದರೆ ಭಗವಂತನ ನ್ಯಾಯಾಲಯ ಏನಿದೆ, ಇಲ್ಲಿ ತಪ್ಪಿಸ್ಕೊಳ್ತಕ್ಕಂಥ ಯಾವ ಪೊಲೀಸ್ ಸ್ಟೇಷನು ಇಲ್ಲ, ತಪ್ಪಿಸ್ಕೊಳ್ಳೋ ಯಾವ ನ್ಯಾಯಾಲಯನೂ ಇಲ್ಲ. ಈ ನ್ಯಾಯಾಲಯದಲ್ಲಿ ಇರೋರು ಸೂಕ್ಷ್ಮ ಶರೀರನ ನೋಡ್ತಾರೆ, ಅವರ ಬುದ್ಧಿನೂ ನೋಡ್ತಾರೆ, ಅವ್ರು ಏನ್ ತಪ್ಪು ಮಾಡಿದರೆ ಬರವಣಿಗೆನೂ ಚೆನ್ನಾಗಿ ಓದ್ತಾರೆ ಪಂಡಿತ ಪಾಮರರು. ಹಾಗಾಗಿ ಒಳ್ಳೊಳ್ಳೆ ಸೆಲ್ಗಳಿದ್ದಾವೆ. ಯಾವ ಸೆಲ್ಲು? ಈ ಸೆಲ್ಸ್ ಅಲ್ಲ, ನ್ಯೂಟ್ರಾನ್, ಪ್ರೋಟಾನ್, ಎಲೆಕ್ಟ್ರಾನ್, ಬ್ರಹ್ಮ, ವಿಷ್ಣು, ಮಹೇಶ್ವರ, ಸ್ಥಿತಿ ಲಯ, ಸೃಷ್ಟಿ ಸ್ಥಿತಿ ಲಯ, ಈ ಸೆಲ್ಸ್ ಅಲ್ಲ ನಾನು ಹೇಳ್ತಾ ಇರೋದು. ಜೈಲಿನ ಸೆಲ್ಗಳು ಅಂತ ಕರಿತಾವಲ್ಲ, ಆ ಥರದ ಸೆಲ್ ಅವ್ರ ಹತ್ರ ಇದ್ದಾವಲ್ಲ, ಅಲ್ಲಿಂದ ತಪ್ಪಿಸ್ಕೋಕಾಗಲ್ಲ. ಬೇಕಾದ್ರೆ ನೋಡಿ, ಭೂಮಿ ನೋಡಿ, ಇಲ್ಲಿಂದ ಎಲ್ಲಿಗಾರ ಎಣಿತಾರೆ ತಪ್ಪಿಸ್ಕೊಂಡು ತಗೋದಕ್ಕೆ. ಭೂಮಿಲಿ ನೋಡಿ, ಇಲ್ಲಿಂದ ನೀವು ತಪ್ಪಿಸ್ಕೊಂಡು ಹೋಗೋದಕ್ಕೆ ಎಲ್ಲ ಶಕ್ತಿ ಐತೆ. ಬೇಕಾದ್ರೆ ಒಂದ್ ದಿವ್ಸಕ್ಕೆ ತಪ್ಪಿಸ್ಕೊಂಡು ಹೋಗಿ ತೋರಿಸಿ. ಬೇಕಾದ್ರೆ ಇಡೀ ಎಲ್ಲ ಇಷ್ಟಿಷ್ಟು ಚಾನೆಲ್ಗಳೇನಿದೆ ಲೋಕಾದ್ಯಂತ, ದೇಶಾದ್ಯಂತ ಅಲ್ಲ, ನಮ್ಮ ಭೂಮಿ ಮೇಲೆ ಇರ್ತಕ್ಕಂಥ ಚಾನೆಲ್ಗಳೆಲ್ಲ ನಿಮ್ಮನ್ನ ಹೀರೋ ಮಾಡ್ಬಿಡ್ತಾ, ಹೀರೋಯಿನ್ ಮಾಡ್ಬಿಡ್ತಾ ಪ್ರಸಾರ ಮಾಡ್ಬಿಡ್ತಾರೆ. ಬೇಕಾದ್ರೆ ಒಂದೇ ಒಂದಿನ ತಪ್ಪಿಸ್ಕೊಂಡು ತೋರಿಸಿ, ಎಲ್ಲರ ಹತ್ಕೊಂಡು ಹೋಗಿ, ಮೆಟ್ಲಿ ಹತ್ಕೊಂಡು ಹೋಗಿ, ಹೆಗ್ಗೆ ನಿರ್ಮಾಣ ಮಾಡಿರೋದು ಜೈಲು, ಯಾರು ತಪ್ಪಿಸ್ಕೊಂಡು ಹೋಗಲ್ಲ. ಹಾಗೆ ಕುಕರ್ಮಗಳನ್ನು ಮಾಡ್ತಕ್ಕಂಥವ್ರು ಕೂಡ ಅಷ್ಟೇ, ಮನುಷ್ಯರ ಕಣ್ಣಿಂದ ತಪ್ಪಿಸ್ಕೋಬೋದು, ಆದ್ರೆ ಭಗವಂತನ ಕಣ್ಣಿಂದ ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ವಾಮ ಮಾರ್ಗದಲ್ಲಿ ನಾವು ಹೋಗಿ ತಪ್ಪಿಸ್ಕೋತೀವಿ, ಆಗೋದಿಲ್ಲ. ಪಶ್ಚಾತ್ತಾಪ, ಪರಿಹಾರ, ಜೀವ ಪರಿವರ್ತನೆ, ಈ ಮೂರು ಮಾರ್ಗಗಳನ್ನು. ಜೀವ ಪರಿವರ್ತನೆಯನ್ನು ನಾನು ಮುಂದಕ್ಕೆ ತಪ್ಪು ಮಾಡೋದಿಲ್ಲ, ಈಗ ಮಾಡಿರೋದನ್ನ ನನಗೆ ಕ್ಷಮಿಸ್ಬಿಡು ಅಂತ ಆಚರಣೆ ಮಾಡ್ಕೋಬೇಕು. ಅದನ್ನ ಮಾಡ್ಕೊಂಡ್ರೇನೆ ದಾರಿ. ಏಕೆಂದ್ರೆ ನಿಮ್ಮ ಆತ್ಮ ಅದಕ್ಕೆ ಯಾವುದು ಬಂಧನ ಇಲ್ಲ, ಎಲ್ಲ ಸಂಪೂರ್ಣ ಮುಕ್ತ. ಅದು ಈ ದೇಹದಲ್ಲಿ ಬಂಧನ ಆಗಿರೋದು, ಅದಕ್ಕೆ ಲೆಕ್ಕಾಚಾರ ಇರೋದಕ್ಕೆ. ಅದಕ್ಕೆ ಯಾರಿಗೆ ಕರ್ಮಫಲ ಇರುತ್ತೆ ಅವರೇ ಭೂಮಿ ಮೇಲೆ ಜನ್ಮವನ್ನು ಪಡೆಯೋರು. ಯಾರಿಗೆ ಕರ್ಮಫಲ ಇರುತ್ತೆ ಅವರೇ ಈ ಭೂಮಿ ಮೇಲೆ ಜನ್ಮ ಪಡೆಯೋರು. ಅದಕ್ಕೆ ಬಂಧನ, ಈ ತತ್ವಗಳಲ್ಲಿ ಬಂಧಿಸಿರ್ತಾರೆ. ಏನಾದ್ರು ಸ್ವಲ್ಪ ಹಾಗೆ ಹೀಗೆ ಆಡಿದ್ರೆ ಒಂದು ವಾಯುತತ್ವ ಜಾಸ್ತಿ ಮಾಡ್ತಾರೆ. ಆಗ ಮನುಷ್ಯನ ಮೈ ಹೂತ್ಕೊಂಡು ನಡಿಲಿಕ್ಕಾಗೋದಿಲ್ಲ, ನಿದ್ದೆ, ತೂಕಡಿಕೆ, ಆ ಮನುಷ್ಯನ ಕತೆ ನೋಡೋದು ಬೇಡ, ರೋಗಗಳು ಹೆಚ್ಚಾಗ್ತವೆ. ಆಗ ಭಗವಂತ, ಅಯ್ಯೋ ನನಗೇನೋ ಹುಷಾರಿಲ್ಲ, ನನ್ನ ಸಮಸ್ಯೆ ನಿವಾರಣೆ ಮಾಡಪ್ಪ, ನನಗೆ ಕಷ್ಟ ಆಗ್ತಾ ಇದೆ, ಪರಿಹಾರ ಮಾಡಪ್ಪ ಅಂತ ಆ ಜೀವ ಹೋದ್ರೆ ಅದರಲ್ಲಿ ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಕೊಂಡಿದ್ದೆ ಅಂದ್ರೆ ಆಗ ಸರಿ ಮಾಡ್ತಾರೆ, ಆಗ ವಾಯುತತ್ವ ಸರಿ ಆಗುತ್ತೆ, ಆಗ ಮನುಷ್ಯ ಚೆನ್ನಾಗಿರ್ತಾರೆ. ಮತ್ತೆ ಇನ್ನೊಂದು ಸ್ವಲ್ಪ ದಿನ, ಒಂದು ವರ್ಷ 2 ವರ್ಷ ಬಿಟ್ಟು ಮತ್ತೆ ಇನ್ನೊಂದೆರಡು ತಪ್ಪು ಮಾಡ್ತಾರೆ ಅಂತ ಹೇಳ್ಕೊಳ್ಳಿ, ಆಗ ಉಷ್ಣ ಹೆಚ್ಚಾಗುತ್ತೆ. ಆ ಉಷ್ಣ ಅಗ್ನಿತತ್ವ ಹೆಚ್ಚಾಗ್ಬಿಡುತ್ತೆ ದೇಹದಲ್ಲಿ. ಆ ತತ್ವ ಹೆಚ್ಚು ಮಾಡಿದಾಗ ಏನ್ ಭಗವಂತ ಯಾವುದೋ ಒಂದು ಕಾರಣದಲ್ಲಿ ಹೆಚ್ಚು ಮಾಡ್ತಾರೆ, ಆಗೇನ್ ಮಾಡ್ತಾರೆ, ದೇಹ ಮತ್ತೆ ಊದ್ಕೊಬಿಡುತ್ತೆ. ಊದ್ಕೊಳ್ಳೋದು, ಸುಸ್ತಾಗೋದು, ಮೈಯೆಲ್ಲ ಉರಿ, ಊತ ಬಂದಂಗಾಗೋದು, ಅಜೀರ್ಣ ಸಮಸ್ಯೆಗಳು, ನಿದ್ದೆ ಬರೋದಿಲ್ಲ, ಮನುಷ್ಯ ಹೊರಡಾಡ್ತಾ ಹೊರಡಾಡ್ತಾ ಹಾಗೆ ಕಾಲ ಕಳೆದ್ಬಿಡ್ತಾನೆ, ಆಗಲೂ ರಾತ್ರಿ ಗೊತ್ತಾಗ್ತಾ ಇರೋದಿಲ್ಲ. ಈ ಥರ ಮತ್ತೆ ದೇವ್ರ ಹತ್ರಕ್ಕೂ ಭಗವಂತ ನನ್ಗೆ ಸಮಸ್ಯೆ ಆಗ್ತದೆ, ನನ್ನ ನಿವಾರಣೆ, ನನ್ನ ಸಮಸ್ಯೆ ನಿವಾರಣೆ ಮಾಡು. ಆಗ ಮತ್ತೆ ಅವು ಅಗ್ನಿತತ್ವ ಶಮನ ಆಯ್ತು, ಸಮನಕ್ಕೆ ಬಂತು. ಹೀಗೆ 5 ತತ್ವಗಳೇನಿದ್ದಾವೆ, ಯಾರು ಇದ್ ಮಾಡ್ತಾ ನೋಡಿ ಕಣ್ಣನ್ನ ಹಿಂಗ್ ಬಿಡೋಕ್ಕಾಗೋದಿಲ್ಲ ಅಗ್ನಿತತ್ವ ಹೆಚ್ಚಾದ್ರು. ಅಷ್ಟು ಸಮಸ್ಯೆಗಳು ತತ್ವಗಳಲ್ಲಿ ಹಿಡ್ದು ತಗೋತಾರೆ. ಯಾವ್ದದು ಕವಚ ಎಲ್ಲಿ ಬಂಧಿಸಿದ್ದಾರೆ? ನಿಮ್ಮ ಆತ್ಮ ಜೀವ ಇದೆ, ಜೀವಕ್ಕೇನೆ ಕವಚ ಹಾಕಿ ಬಂಧಿಸಿದ್ದಾರೆ. ಯಾರು ತಪ್ಪಿಸ್ಕೊಂಡು ಹೋಗ್ತೀನಿ ಅಂದ್ರೆ ತತ್ವದಲ್ಲಿ ವ್ಯತ್ಯಾಸ ಮಾಡ್ಬಿಡ್ತಾರೆ, ಹಾನಿಕಾರಕ ಕರ್ಮಗಳನ್ನು ಮಾಡುದು. ಅದಕ್ಕೆ ದೇವಸ್ಥಾನದಲ್ಲಿ ನೋಡಿ ಭಗವಂತ ಎಷ್ಟು ಶಾಂತವಾಗಿ ನಿಷ್ಠೆಯಿಂದ ಹಿಂಗ್ ಸುಮ್ಮನೆ ಕೂತಿದ್ದಾರೆ. ಶ್ರೀಮನ್ನಾರಾಯಣ ಹಿಂಗ್ ಹಾಯಾಗಿ ಮಲಗಿದ್ದೆ, ಯೋಗ ನಿದ್ರೆಯಲ್ಲಿ ಇತ್ತು, ಅದೇನು ಇದಾಗ್ಬಿಟ್ಟಿತ್ತೆ ಅಂತ ಅಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತೈತೆ ಅಂತ ಅಲ್ಲ, ಗಮನಿಸ್ತಾ ಇರುತ್ತೆ. ಹಾಗೆ ಭಗವಂತ ಎಲ್ಲಿರ್ತಾರೆ? ಶಾಂತಿಯಿಂದ. ಯಾಕೆಂದ್ರೆ ಅವ್ರಿಗೆ ಗೊತ್ತು, ಅವರು ರೆಡಿ ಮಾಡಿರ್ತಕ್ಕಂಥ ಕವಚ ಏನಿದೆ ಅದನ್ನ ಭೇದಿಸಿ ಮುಂದಕ್ಕೆ ಹೋಗಲಾರರು ಅಂತ. ಹೋಗ್ಬೇಕು ಅಂದ್ರೂ ನೋಡ್ತಕ್ಕಂಥವ್ರಿದ್ದಾರೆ, ನಿಯಾಮಕರಿದ್ದಾರೆ. ಹಾಗಾಗಿ ಅಶುದ್ಧ ಕರ್ಮಗಳನ್ನ ಮಾಡಿ ಎಲ್ಲೂ ಪುಣ್ಯ ಸಿಗೋದಿಲ್ಲ. ಅಶುದ್ಧ ವಾಮ ಮಾರ್ಗಗಳಲ್ಲಿ ಪರಿಹಾರವನ್ನ ಮಾಡಿಕೊಂಡು ಕೂಡ ಅದು ಶಾಶ್ವತ ಪರಿಹಾರ ಅಲ್ಲ. ಅದರಿಂದಾಗಿ ಎಲ್ಲ ಮನುಷ್ಯ ದೇಹಗಳು ಪಂಚತತ್ವದೊಳಗೆ ಬಂದಿಯಾಗಿದ್ದಾರೆ. ಈ ಭೂಮಂಡಲ ಕ್ಷೇತ್ರವನ್ನ ನೀವು ನೋಡಿದ್ರೆ ಇದೊಂದು ಜೈಲು. ಇಲ್ಲಿಂದ ಕೂಡ ಯಾರು ಸ್ವತಂತ್ರವಾಗಿ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಕರ್ಮಾತೀತ, ಗುಣಾತೀತ, ಭಾವಾತೀತ ಆಗ್ಲೇಬೇಕು. ಈ ಕರ್ಮಾತೀತ, ಗುಣಾತೀತ, ಭಾವಾತೀತ ಆಗದ ಹೊರತು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿಂದ ಮುಕ್ತಿ ಸಿಗೋದಿಲ್ಲ. ಅದಕ್ಕೆ ಎಲ್ಲರೂ ಮುಕ್ತಿಗೆ ಬಯಸ್ತಾರೆ. ದೇವರ ಕ್ಷೇತ್ರ ಅಲ್ಲಿ ಇಲ್ಲಿ ಹೋಗೋದು ಯಾಕೆ? ಇದನ್ನ ಬಿಟ್ಟು ಯಾವ್ದಾದ್ರೂ ವೈಜ್ಞಾನಿಕವಾಗಿ ಇಲ್ಲಿವರೆಗೆ ಒಂದು ಕೋಟ್ಯಾಂತರ ಜೀವಗಳಲ್ಲಿ ಬೇಕಾದ್ರೆ ಒಂದೇ ಉದಾಹರಣೆ ತಗೊಳ್ಳಿ. ನಾವು ಸೈನ್ಸ್ ಮಾರ್ಗದ ಮೂಲಕ ಆಚರಣೆಯನ್ನ ಮಾಡಿ ಮುಕ್ತಿಯನ್ನ ಪಡೆದಿದ್ದೇವೆ ಅಂತ ಎಲ್ಲರೂ ಒಂದು ಪೇಪರ್ ಪಬ್ಲಿಕೇಶನ್ ಅಥವಾ ಯಾವುದೋ ಒಂದು ವಿಡಿಯೋ, ಯಾವುದೋ ಒಂದು ನ್ಯೂಸ್ ಚಾನಲ್ ಟೆಲಿಕಾಸ್ಟ್, ಯಾವುದೋ ಒಂದು ಫಿಲ್ಮಲ್ಲಿ, ಎಲ್ಲಾದ್ರೂ ಒಂದು ಕಥೆನಲ್ಲಿ, ಪುರಾಣದಲ್ಲಿ ಎಲ್ಲಾದ್ರೂ ತಗೊಳ್ಳಿ ನೋಡಿ, ವಿಜ್ಞಾನದ ಮೂಲಕ ನಾವು ಮುಕ್ತಿಯನ್ನು ಪಡೆದಿದ್ದೇವೆ ಎಂತಕ್ಕಂಥದ್ದು ಎಲ್ಲರಿದೆಯಾ? ಎಲ್ಲ ದೇವರ ಕ್ಷೇತ್ರ, ಎಲ್ಲ ತೀರ್ಥಕ್ಷೇತ್ರ, ಎಲ್ಲ ಭಗವಂತನ ಸಾನ್ನಿಧ್ಯಕ್ಕೆ ಹೋಗಿರೋದು ಅವ್ರಿಗೆ ಗೊತ್ತು. ನಾವು ಜೀವಗಳು, ನಾವು ಆತ್ಮ, ನಾವು ಶಾಶ್ವತ.
ನಮ್ಮ ಸರಿಪಡಿಸ್ಕೊಳ್ತಕ್ಕಂಥ ವಿಧಾನ ಇರೋದು ಭಗವಂತನ ಸಾನ್ನಿಧ್ಯದಲ್ಲಿ, ಭಗವಂತನಲ್ಲಿ ಶರಣಾಗತಿ ಆಗೋದ್ರಿಂದ. ಅದನ್ನು ಬಿಟ್ಟು ಬೇರೆ ಮಾರ್ಗ ಇಲ್ಲ ಅಂತ ಅವ್ರಿಗೆ ಗೊತ್ತು. ಹಾಗಾಗಿ ಯಾವುದೇ ರೀತಿಯಾದಂತಹ ಅಡ್ಡ ಮಾರ್ಗದಿಂದ ದುಷ್ಪರಿಣಾಮಗಳು ಲಭ್ಯ ಆಗ್ತವೆ. ಶಾಶ್ವತ ಪರಿಹಾರ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಶುದ್ಧ ಮಾರ್ಗಗಳ ಮೂಲಕ ಇರ್ತಕ್ಕಂಥ ತಮ್ಮಿಂದ ಆಗಿರ್ತಕ್ಕಂಥ ತಪ್ಪೆಲ್ಲ ಮಾಡ್ತಾರೆ. ಮಾಡದೇ ಇರ್ತಕ್ಕಂಥವ್ರು ಯಾರೇ ಇಲ್ಲ. ಮನ್ಸಿಗೆ ಬಂದು ಆಟ ಆಡೋಕೆ ಹೋದಾಗ ಎಡವು ಬೀಳೋರು ಇರ್ತಾರೆ, ನೋಡೋಣ ಬಿದ್ದು ನೋಡೋಣ ಗಾಯ ಆದ್ರೆ ಹೇಗಿರುತ್ತೆ ಅಂತ ನೋಡೋರು ಇರ್ತಾರೆ. ಹಂಗೆ ಜೀವನದಲ್ಲಿ ಏನೇನೋ ಬೇಕು ಅಂತ ತಪ್ಪು ಮಾಡಿರೋರು ಇರ್ತಾರೆ, ಬೇಡ ಅಂತ ತಪ್ಪು ಮಾಡಿರೋರು ಇರ್ತಾರೆ, ಆಕ್ಸಿಡೆಂಟ್ಲಿ ತಪ್ಪಾಗಿರ್ತಾವೆ, ಈ ಜನ್ಮದಲ್ಲೂ ಹಿಂದಿನ ಜನ್ಮದಲ್ಲೂ ಯಾವ್ಯಾವುದೋ ಟೈಮಲ್ಲಿ ಆಗಿರ್ತಾವೆ. ಅದನ್ನು ಸರಿಪಡಿಸ್ಕೊಳ್ತಕ್ಕಂಥ ವೇದಿಕೆ ಭೂಮಿ ಅಲ್ವಾ, ಶಿಕ್ಷಣ ಸಂಸ್ಥೆ, ತಾಯಿಯ ಮಡಿಲು. ಹಾಗಾಗಿ ಇಲ್ಲಿ ಸರಿಪಡಿಸ್ಕೊಳ್ಳಿಕ್ಕೆ ಏನೂ ಅಡ್ಡಿ ಇಲ್ಲ. ಯಾರೂ ವಾಯುತತ್ವ, ಅಗ್ನಿತತ್ವ, ಜಲತತ್ವ, ಆಕಾಶತತ್ವ, ಭೂತತ್ವ ಯಾರು ತಗೊಂಡು ಬಂದಿಲ್ಲ, ಅವ್ರ ಜೊತೆ ಬೆನ್ನಿ ಕಟ್ಕೊಂಡು ಪ್ರಯಾಣಕ್ಕೆ ಹೋಗ್ತೀನಿ ಅಂತೇಳಿ ತಂದಿಲ್ಲ. ಭಗವಂತ ನಿರ್ಮಾಣ ಮಾಡಿರೋದು ಶುದ್ಧೀಕರಣ ಮಾಡ್ಕೊಳ್ಳಿಕ್ಕೆ ಏನು ಕಷ್ಟ ಅಲ್ವಾ? ಸಕಾರಾತ್ಮಕ ದಾರಿನಲ್ಲಿ ಶುದ್ಧೀಕರಣ ಮಾಡ್ಕೋಬೇಕು. ತಪ್ಪುಗಳಾಗಿದ್ರೆ ಅಂಥ ತಪ್ಪುಗಳಿಗೆ ಸ್ವಯಂ ಪರಿಹಾರಕ್ಕೂ ಕೂಡ ದಾರಿ ಇಟ್ಟಿದ್ದಾನೆ. ಭಗವಂತನಲ್ಲಿ ಸಮರ್ಪಿತರಾಗೋದು. ಏನು ಹೂವು, ಹಣ್ಣು, ಕಾಯಿ ಇತ್ಯಾದಿ ಏನು ಬೇಡ, ಭಗವಂತನೇ ಸೃಷ್ಟಿ ಮಾಡಿರೋದು. ನಿಮ್ಮಲ್ಲಿ ಭಕ್ತಿ ಎಂಬತಕ್ಕಂಥದ್ದಿರಲಿ. ಆ ಭಕ್ತಿ ರಸ, ಭಕ್ತಿ ಭಾವದಿಂದ ನೀವು ಭಗವಂತನನ್ನ ಮನಸ್ಸಿನಲ್ಲೇ ಪೂಜಿಸಿ, ಯಾವುದೇ ವಸ್ತುಗಳಿಲ್ಲದೆ ಮನಸ್ಸಿನಿಂದ ಭಗವಂತನನ್ನು ಪೂಜಿಸಿ ಪ್ರಾರ್ಥನೆಯನ್ನು ಮಾಡೋದು. ದೇವಾಲಯಕ್ಕೆ ಹೋಗದಿದ್ರು ನೀವು ಮನಸ್ಸಿನಿಂದ ಪೂಜಿಸಿ ಪ್ರಾರ್ಥಿಸಿದ್ರು ಕೂಡ ನಿಮ್ಗಿರ್ತಕ್ಕಂಥ ಸಮಸ್ಯೆಗಳ ನಿವಾರಣೆ ಆಗ್ತವೆ. ಆದರೆ ವಾಮಾಚಾರ ಮಾರ್ಗದಲ್ಲಿ ಪರಿಹಾರ ಅಲ್ಲ ಅದು. ಅದು ಬದಲಿಗೆ ದೊಡ್ಡದಾಗಿ ನಿಮ್ಮನ್ನ ಒಂದು ವಿಕೋಪಕ್ಕೆ ಅಥವಾ ಒಂದು ಹಾನಿಕಾರಕ ಸ್ಥಿತಿಗೆ ತುತ್ತು ಮಾಡ್ತಕ್ಕಂಥದ್ದಿರುತ್ತೆ, ಗುರಿಪಡಿಸ್ತಕ್ಕಂಥದ್ದಿರುತ್ತೆ. ಜೀವನ ಪರ್ಯಂತ ಜೀವ, ನಿಮ್ಮ ದೇಹದೊಳಗಿರ್ತಕ್ಕಂಥ ಜೀವ ಬಂದಿಯಾಗತ್ತೆ. ಅದನ್ನ ಆ ಅಶುದ್ಧ ಕರ್ಮಗಳ ಲೆಕ್ಕಾಚಾರಕ್ಕೆ ಅದನ್ನ ಬಂಧನದಲ್ಲಿ ಇಡ್ಲಾಗತ್ತೆ. ಅದಕ್ಕೆ ಮುಕ್ತ ಅವಕಾಶ ಇರೋದಿಲ್ಲ. ಹಾಗಾಗಿ ಅದನ್ನ ಬಂಧಿಸಬೇಡಿ. ಇಂತಹ ಕಾರ್ಯಗಳನ್ನ ಯಾರು ಮಾಡ್ತಾರೆ ಅದೆಲ್ಲ ಕೈ ಬಿಡಿ. ಆ ಥರದಲ್ಲೆಲ್ಲ ಪರಿಹಾರ ಇರೋದಿಲ್ಲ. ವಾಮಾಚಾರ ಕಾರ್ಯಗಳಲ್ಲೆಲ್ಲ ಪರಿಹಾರ ಇರೋದಿಲ್ಲ. ಲೋಕಕ್ಕೆ ಅದು ಮಾರಕ ಮತ್ತು ಶಾಪ, ಮನುಷ್ಯ ಕುಲಕ್ಕೆ ಶಾಪ ಅದು. ಇಂಥ ಆಚರಣೆಗಳನ್ನು ಮಾಡಲಿಕ್ಕೆ ಎಲ್ಲೂ ಕೂಡ ನಿಮಗೆ ಅಪೂರ್ಣ ಸ್ವತಂತ್ರ ಮತ್ತು ಧರ್ಮದಲ್ಲಿ ಉಲ್ಲೇಖ ಈ ರೀತಿಯಾದಂಥ ಯಾವ ಅವಕಾಶಗಳು ಕೂಡ ಲಭ್ಯ ಇಲ್ಲ. ಇಂತಹ ಮಾರ್ಗಗಳು ಹಾನಿಕಾರಕ. ಮನುಕುಲದಲ್ಲಿ ಎಲ್ಲರಿಗೂ ಕೂಡ ಸಮಾನಾಂತರ ಕಾರ್ಯಗಳನ್ನು, ಸಮಾನಾಂತರ ಸುಖಕರ ಜೀವನವನ್ನು ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಯಾರೇ ಯಾವುದೇ ರೂಪದಲ್ಲಿ ವ್ಯತ್ಯಾಸವನ್ನು ಮಾಡಿದಂಥ ಪಕ್ಷದಲ್ಲಿ ಅದು ಅಧರ್ಮ, ಅನ್ಯಾಯ. ಹಾಗಾಗಿ ಅದಕ್ಕೆ ತಕ್ಕ ಶಿಕ್ಷೆ ಧರ್ಮದ ಮೂಲಕ, ನ್ಯಾಯದ ಮೂಲಕ ಸಿಕ್ಕೇ ಸಿಗದೆ ಅದು ಭಗವಂತ ಕೊಡ್ತಾನೆ. ಹಾಗಾಗಿ ವಾಮಾಚಾರವನ್ನು ಆಚರಣೆ ಮಾಡ್ತಕ್ಕಂಥದ್ದು, ಮಾಡಿಸ್ತಕ್ಕಂಥದ್ದು ಎರಡು ತಪ್ಪು, ಅದಕ್ಕೆ ಸಹಕಾರವನ್ನು ಕೊಡ್ತಕ್ಕಂಥದ್ದು ಮೂರು ಕೂಡ ತಪ್ಪೆ. ಹಾಗಾಗಿ ಮೂರು ಕಾರ್ಯಗಳನ್ನು ಮಾಡ್ದಿರಿ, ಧಾರ್ಮಿಕ ಕಾರ್ಯಗಳನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಭಗವಂತನ ಹತ್ರ ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ.